ಸರ್, ಈಗ ಅಧಿಕಾರಿಗಳ ಸಭೆನ ಸುರ್ಜೇವಾಲಾ ಅವರು ನಡೆಸಿದ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಸರಿ ಅಂತ?
ನೋಡಿ, ಈಗ ಸಹಕಾರ ಮಂತ್ರಿಗಳೇ ಹೇಳ್ಯಾರ ಅಸಮಾಧಾನ ಆಗ್ಯದ. ಯಾಕಂದ್ರೆ ಒಬ್ಬ karnataka ಸಂಬಂಧಪಡದ ಯಾವುದೇ ಮಂತ್ರಿ ಅಲ್ಲ, ಯಾವ ಹುದ್ದೆಯಲ್ಲಿಲ್ಲ, ಸರ್ಕಾರದ ಹುದ್ದೆಯಲ್ಲಿಲ್ಲ, ಭಾರತ ಸರ್ಕಾರದ ಹುದ್ದೆಯಲ್ಲಿಲ್ಲ, ಸಾಂವಿಧಾನಿಕ ಹುದ್ದೆಯಲ್ಲಿಲ್ಲ.
ಸಾಂವಿಧಾನಿಕ ಹುದ್ದೆ, ಸಾಂವಿಧಾನಿಕ ಹುದ್ದೆ.
ಒಂದು ರೀತಿ karnataka ದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೋ ಇಲ್ಲೋ ಏನೋ ಕಾಂಗ್ರೆಸ್ನ ಒಂದು ದರ್ಪ, ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಅವ್ರ ಸಭೆ ಎದಕ್ಕೆ ಮಾಡ್ಲಕತ್ತಾರ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ. ಗ್ಯಾರಂಟಿ ದಿವಾಳಿ ಆಗಿಬಿಟ್ಟದೆ ಈ ಸರ್ಕಾರ, ದಿವಾಳಿ ಆಗಿದ್ದಂತೂ ಗ್ಯಾರಂಟಿ ಇದೆ ಸರ್ಕಾರ. ಹಿಂಗಾಗಿ ಇವತ್ತು karnataka ದಲ್ಲಿ ಕಲೆಕ್ಷನ್ ಒಂದ್ ಕಡೆ ನೋಡ್ರಿ, ಆ ಬಡವ್ರ ಮೇಲೆ GST ಹಾಕ್ತಾರೆ, ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ GST ಹಾಕಿದ್ರೆ ಇಡೀ ಭಾರತ ತುಂಬ ಹಾಕ್ಬೇಕಾಗಿತ್ತಲ್ಲ, karnataka ದಲ್ಲಿ ಅಷ್ಟೇ ಹೆಂಗೆ ಅಂದ್ರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ. ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ, karnataka ಬಿಟ್ಟರೆ ಅವ್ರ ರಿಸೋರ್ಸಸ್ ಯಾವುದೂ ಇಲ್ಲ. ಅದಕ್ಕೆ ದುರ್ದೈವದಿಂದ karnataka ದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸ್ ಒಳ್ಳೇದು.
ಈಗ karnataka
ಇಲ್ಲಿ ಆ ಸರ್ಕಾರನ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡ್ರಿ. ಮಹಾನಗರ ಪಾಲಿಕೆ ಕಾರ್ಮಿಕರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಈ ನಾಳೆ 5ನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆಯ ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡ್ಸೋತಾ ಇಲ್ಲ. ಅವಾಗನೂ ಹಿಂದೆ ಶ್ರೀರಾಮುಲು ಇದ್ದಾಗ ಹೀನಾಯವಾಗಿ ಅವ್ರನ್ನ ವಜಾ ಮಾಡುವಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅಂದ್ರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸರಿಯಾಗಿ ಅವ್ರ ಸಂಬಳನೂ ಸಿಗ್ತಾ ಇಲ್ಲ, ಅವ್ರಿಗೆ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗ್ಬೇಕು ಸಿಗ್ತಾ ಇಲ್ಲ. ಒಂದ್ ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾ ಇಲ್ಲ. ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು. DK Shivakumar ಹೇಳ್ತಾರೆ, ಯಾವಾಗ ಸರ್ಕಾರ ಬಲ್ಲಿ ಇರ್ತದೆ ಅವಾಗ ಕೊಡ್ತೀವಿ, ನಾನು ದಿನ ತಿಂಗಳ ಕೊಡ್ತೀವಿ ಎಲ್ಲಿ ಅಂತ ಹೇಳ್ತಾರೆ.
ಇಲ್ಲಿ ಗ್ಯಾರಂಟಿ ಹೊಡೆತಕ್ಕೆ ಈ ರೀತಿ ಸಭೆಗಳು ಮಾಡಿ
ಟೋಟಲಿ ಗ್ಯಾರಂಟಿದಿಂದ karnataka ದಿವಾಳಿ ಆಗಿದೆ.
ಈಗ
ಎಲ್ಲಾ ಮಂತ್ರಿಗಳು ಭ್ರಷ್ಟಾಚಾರ ತೊಳ್ಬಿಟ್ಟಾರೆ. ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ, ಯಾವಾಗ ನಮ್ಮ ಮಂತ್ರಿ ತೆಗಿತಾರಿಲ್ಲ ಅಂತ ಅವ್ರಿಗೆ ಭಯ. ಹಿಂಗಾಗಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನ ಅದಾರೆ, ಯಾರೂ ಸಮಾಧಾನದಲ್ಲಿಲ್ಲ.
ಈಗ
ಅವರೇನು ಸಿದ್ದರಾಮಯ್ಯ ಕಡೆನೂ ಇಲ್ಲ, DK Shivakumar ಕಡೆನೂ ಇಲ್ಲ. ಈ ಎರಡೂ ಇಬ್ಬರ ಬಗ್ಗೆ ಅವ್ರ ವಿಶ್ವಾಸ ಇದೆ. ಇನ್ನು ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಅದಾರ ಹೇಳಿ ನೋಡಿ ಜನಗಳು.
ದಿನಗಳನ್ನು ದುಡ್ಕೋತ ಹೋಗ್ತಾ ಇದಾರೆ ಸರ್.
HK ಪಾಟೀಲ್
ಈಗ ಯತೀಂದ್ರ ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಮೈಸೂರು ಮಹಾರಾಜರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ, ನಮ್ಮ ತಂದೆಯವರು ಒಡೆಯರ್ಕಿಂತ.
ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನ ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟದು ಸಿದ್ದರಾಮಯ್ಯ ಏನಾರು ಮಾಡ್ಯಾನನ್ರಿ? ಇಟ್ಟು ಮೈಸೂರಿನ ನಾವು ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾನ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾನ. ಏನಾರು ಸ್ವಲ್ಪ ಶಾಣ್ಯದಾನ ತಿಳ್ಕೊಂಡಿದ್ದೀವಿ. ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ. ನಿಮ್ಮ ಅಪ್ಪ ಏನ್ ಮಾಡ್ಯಾನ? ಗ್ಯಾರಂಟಿ ಮಾಡಿ karnataka ದಿವಾಳಿ ಮಾಡ್ಯಾನ, ಅದು ಗುರ್ತಿಲ್ಲ ಅವ್ರಿಗೆ ಪಾಪ.
ಒಂದ್ಸರಿ ದೇವರಾಜ ಅರಸುಕಿನ್ನ ಹೆಚ್ಚು ನಾನು ಅವ್ರಿಗೆ.
ದೇವರಾಜ ಅರಸ ಲೆವೆಲು ಬರೋದಿಲ್ಲ. ಮೈಸೂರು ಮಹಾರಾಜರಂತೂ ತಪ್ಪಿ ಸಹಿತ ಯಾರು ಅವ್ರ ಹೆಸರಿದ್ದೆ. ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂತ ಕೊಡುಗೆ karnataka ದಲ್ಲಿ ಆ ಭಾಗದಲ್ಲಿ, ಈ ಕಡೆ ಇರ್ಲಿಕ್ಕಿಲ್ಲ ಅವರು, ಮೈಸೂರು ಭಾಗದಲ್ಲಿ ಅವರು ಅದ್ಭುತವಾದ ಕೊಡುಗೆ ಇದೆ. ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾ ಹೇಳ್ತೇನೆ.
ಸರ್, ಈಗ ಸುರ್ಜೇವಾಲ ಸೂಪರ್ ಸಿಎಂ ಆಗ್ತಾ ಇದಾರೆ ಅಂತ
ಬಿಜೆಪಿ ರಾಜ್ಯಾಧ್ಯಕ್ಷರ.
ಯಾರು
ಇದನ್ನೆಲ್ಲ ನೋಡಿದ್ರೆ ಸೂಪರ್ ಸಿಎಂ.
ಸುರ್ಜೇವಾಲಾ ಕಲೆಕ್ಷನ್ ಮಾಡ್ತಾರೆ, ಬರೇ ದುಡ್ಡು. ಅವ ಯಾವ್ದಕ್ಕೆ ಅಧಿಕಾರಿಗಳ ಸಭೆ ಕಡ್ಲಕತ್ತಾರಂದ್ರ ನಿಮ್ಮ ಮಂತ್ರಿಗೆ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಹೇಳ್ರಿ, ಯಾವ್ಯಾವ್ದ್ರಾಗ ಎಟ್ಟು ರೊಕ್ಕ ಹೊಡೆದಾರ, ಅದು ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ. ಮೇಡಮ್ ಸೋನಿಯಾಗೆ ಮತ್ತು ತಲೆ ಇಲ್ಲಾರ್ದ ರಾಹುಲ್ ಗಾಂಧಿಗೆ ಬಂದಿಲ್ಲ, ಅದಕ್ಕೆ ನಾ ಬಂದಿಲ್ಲ ಅಂತ ಹೇಳ್ತಾರೆ.
ಸರ್, ಎಚ್ ಕೆ ಪಾಟೀಲ್ ಈಗ ಈ ಮೂರು ಅಂತಸ್ತುಗಳಿಗೆ ಕೂಡ ಈಗ ಹೊಸದಾಗಿ ಈ ರೀತಿ ಎಲ್ಲ ಹೊಸ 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 ಕಾನೂನು ತರೋದು, ದುಡ್ಡು ಅದಕ್ಕೆಲ್ಲ ಟ್ಯಾಕ್ಸ್ ಹಾಕೋದು ಅಂತ ಹೊಸದಾಗಿ.
ಈ ಮ್ಯಾಗ ಮಾತಾಡ್ಕೋ ಟ್ಯಾಕ್ಸ್ ಹಾಕ್ತಾರೆ, ಉಗುಳಿದ್ರು ಟ್ಯಾಕ್ಸ್ ಹಾಕ್ತಾರೆ. ರೊಕ್ಕನೇ ಇಲ್ಲ ಅವ್ರ ಬಲ್ಲಿ. ಮರಣ ಉತ್ತಾರಿಗೆ 25 ರೂಪಾಯಿ ಮಾಡ್ಯಾರ ನಾಲ್ಕು. ಇನ್ನ ಎಲ್ಲಿಗೆ ಹೋಗಿ ನಿಂತಿರ್ತಾರ? ಕಟ್ಟಿಗೆ ಸುಡು ಕಟ್ಟಿಗೆ ಅಂತ್ಯಕ್ರಿಯೆಗೆ ಸುಡುವಂತ ಕಟ್ಟಿಗೆ ಮ್ಯಾಗ ಟ್ಯಾಕ್ಸ್ ಹಾಕ್ತಾರೆ. ಆದ್ರೆ ಸರ್ಕಾರ ಈ ಕಡೆ ಕೊಟ್ಟಂಗ್ ಮಾಡಿ ಹಾಲಿನ ರೇಟ್ ಏರ್ಸಿದ್ರು. ಎಲ್ಲ ದಿನದಿಂದ ದಿನಕ್ಕೆ ಎಲ್ಲಿ ಟ್ಯಾಕ್ಸ್ ಕೊಡ್ಲಕ್ ಆಗ್ತದ, ಎಲ್ಲಿ ಟ್ಯಾಕ್ಸ್ ಹಾಕಣೆ ಮಾಡ್ಲಕ್ ಆಗ್ತದ, ಅಲ್ಲಿ ಟ್ಯಾಕ್ಸ್ ಹಾಕ್ಲಕ. ಈ ರೀತಿ karnataka ಪರಿಸ್ಥಿತಿ ಯಾಕೆ ಬಂದೈತೆ ಅಂದ್ರೆ ಇದು ಗ್ಯಾರಂಟಿದು ಮೀಟೌಟ್ ಆಗಲಾಗೈತಿ. 65,000 ಕೋಟಿ ರೂಪಾಯಿ ಬೇಕು ವರ್ಷಕ್ಕೆ. ನೀವು 65,000 ಕೋಟಿ ಅದನ್ನೇ ತಕೊಂಡು ಒಂದು ಡೆವಲಪ್ ಆಲಮಟ್ಟಿ ಯೋಜನೆ ಮಾಡಿಬಿಟ್ರೆ ಇಡೀ karnataka ದ 18 ಲಕ್ಷ ಎಕರೆ ನೀರಾವರಿ ಆಗ್ತದೆ.